ವಿಜಯಪುರ ಜಿಲ್ಲೆಯ ಪೂರ್ವ ದಿಕ್ಕಿಗೆ ಇರುವಂತಹ ಉಕ್ಕಲಿ ಗ್ರಾಮದ ಕಲ್ಮೇಶ್ವರ ದೇವಸ್ಥಾನದಲ್ಲಿ. ತುಂಬ ಪ್ರಾಚೀನವಾದಂತಹ ಈ ದೇವಸ್ಥಾನ. ಈ ದೇವಸ್ಥಾನದ ದ್ವಾರದಲ್ಲಿ ನಾವು ಲಲಾಟ ಬಿಂಬದಲ್ಲಿ ಗಜಲಕ್ಷ್ಮಿಯನ್ನು ನೋಡ್ತೇವೆ. ದ್ವಾರಪಾಲಕರು ಸುಮಾರು ಒಂದೊಂದು ದಿಕ್ಕಿಗೆ 3 ಜನ ದ್ವಾರಪಾಲಕರು ಛತ್ರ ಚಾಮರ ಹಿಡಿದಿರುವಂತಹ, ಡಮರುಗ ಹಿಡಿದಿರುವಂತಹ, ಚಾಮರ ಹಿಡಿದಿರುವಂತಹ ದ್ವಾರಪಾಲಕರು ಇಲ್ಲಿದ್ದಾರೆ. ತುಂಬ ಪ್ರಾಚೀನವಾದ ದೇವಸ್ಥಾನ ಇದು ಅನಿಸುತ್ತದೆ. ನಿಮ್ಮ ಹೆಸರು?
ಅಶೋಕ್ ರೀ.
ಅಡ್ಡ ಹೆಸರು?
ಕುಲಕರ್ಣಿ.
ಊರ್ರಿ?
ಉಕ್ಕಲಿ.
ಎಷ್ಟು ವರ್ಷ ಆಯ್ತು ನೀವು ಇಲ್ಲಿದ್ದಿ?
ನಾವು ಸಣ್ಣವರಿರ್ಲಿಕ್ಕೆ ನಾವು ಇಲ್ಲೇ ಇದ್ದೇವೆ ರೀ.
ಇದೇ ಊರಾಗ ಹುಟ್ಟಿ ಬೆಳೆದವರು. ಈ ದೇವಸ್ಥಾನಕ್ಕೆ ಏನಂತ ಕರೀತಾರೆ ಹೆಸರ?
ಕಲ್ಮೇಶ್ವರ ದೇವಸ್ಥಾನ ಅಂತ.
ಕಲ್ಮೇಶ್ವರ ದೇವಸ್ಥಾನ. ಇದ್ರದ್ದು ಪ್ರಾಚೀನ ಎಷ್ಟು, ಹಳೇದು ಎಷ್ಟು ವರ್ಷದ್ದು?
ಇದೊಂದು 200 ವರ್ಷದ ಹಿಂದಿನ ಮಾತದ್ರಿ.
ಯಾರು ಕಟ್ಸಿದ್ದು ಅಂತ ಅಂತಾರೆ ಇಲ್ಲಿ?
ಅಂತಂದ್ರೆ ನಮ್ಮ ಮುತ್ಯನ ಮುತ್ಯ ಮೊದಲ ಇದಕ್ಕೆ ಹೋಗಿ ಬರ್ತಿದ್ರಂತ್ರಿ ಹಿಪ್ಪರಿಗೆ.
ಹಿಪ್ಪರಿಗೆ.
ದಿವಸ ಹೋಗಿ ಬರೋದ್ರಿಂದ ಅಲ್ಲಿ ದೇವ್ರು ಏನದ ಕನಸಿನ್ಯಾಗ ಬಂದು.
ಇಲ್ಲ. ಹಾಂ, ದೇವ್ರ ಹಿಪ್ಪರಿಗೆಗೆ ಅಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ರಿ?
ಅಲ್ಲೇ ಕಲ್ಮೇಶ್ವರ ದೇವಸ್ಥಾನ.
ಅಲ್ಲೇ ಕಲ್ಮೇಶ್ವರ ದೇವಸ್ಥಾನಕ್ಕೆ.
ಕಾಶಿದಿಂದ ಬಂದಾನ್ರಿ ಅಲ್ಲಿ.
ಹೌದೌದು.
ಹಿಪ್ಪರಿಗೆ.
ಹಿಪ್ಪರಿಗೆ.
ಅದಕ್ಕೆ ಕನಸಿನ್ಯಾಗ ಬಂದು ಏನು ಹೇಳಿದ್ನಂತ್ರಿ, ಇಲ್ಲ ನಿನ್ನ ಅಕ್ಕಿ ಚೀಲ್ನ್ಯಾಗ ಬಂದಿರ್ತೀನಿ, ಅದೇ ನಿನ್ನ ಜಾಗದಾಗಿಟ್ಟು ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿದ್ನಂತ್ರಿ. ಮರುದಿವ್ಸ ನೋಡೋಟಿ ಅಕ್ಕಿ ಚೀಲದಾಗ ಲಿಂಗ ಬಂದಿತ್ತಂತ.
ಯಾರು ಅಕ್ಕಿ ಚೀಲದಾಗಿದ್ದು ಬಂದಿದ್ರಿ?
ಅಲ್ಲಿ ಅವ್ರ ದಿವಸ ಹೋಗಿ ಬರ್ತಿದ್ರಲ್ಲ ನಮ್ಮ ಮುತ್ಯನ ಮುತ್ಯ.
ಅವರು ಮುತ್ಯಾರೆ ಅವರು ಕುಲಕರ್ಣಿನೇ?
ಹಾಂ, ನಮ್ಮ ಮುತ್ಯನ ಮುತ್ಯ ರೀ.
ಕುಲಕರ್ಣಿ ಅವರು. ಅವ್ರ ಹೆಸರು ಏನಂತ ಗೊತ್ತಿಲ್ಲ.
ರಾಮಚಂದ್ರ.
ರಾಮಚಂದ್ರ ಅವರ ಅಕ್ಕಿದೊಳಗೆ ಈ ಲಿಂಗ ಬಂದಿದ್ದು. ಇದು ಪೂಜೆ ಮಾಡ್ತೀರಿ. ಏನು ವರ್ಷಕ್ಕೆ ಏನೇನು ಕಾರ್ಯಕ್ರಮ ನಡೀತಾವ್ರಿ ಇಲ್ಲಿ?
ಶಿವರಾತ್ರಿ ನಡೀತದೆ ರೀ.
ಶಿವರಾತ್ರಿ ನಡೀತದ. ಮತ್ತು ದಿನ
ಆಮೇಲೆ ಹನುಮ ಜಯಂತಿ, ಹನುಮನ್ ದೇವ್ರ ಗುಡಿ ಅದ್ರಿ, ಹನುಮ ಜಯಂತಿ ನಡೀತದೆ.
ಹನುಮ ಜಯಂತಿ ಇಲ್ಲಿ ನಡೀತದ. ಪಾರ್ವತಿದು ಗುಡಿ ಅದಲ್ರಿ ಇಲ್ಲಿ?
ಪಾರ್ವತಿ ಗುಡಿ ಅದ್ರಿ.
ಇಲ್ಲಿ ನಡೀತದ.
ಆಮೇಲೆ ಇದು ಶ್ರಾವಣ ಮಾಸದಾಗೂ ಒಂದು ಸ್ವಲ್ಪ ಪೂಜೆ ಅದು ಮಾಡ್ತೀವಿ ರೀ ಎಲ್ಲ.
ಅದು ಈ ಗರ್ಭಗುಡಿ ಒಳಗೆ ಎಲ್ಲರನ್ನೂ ಬಿಡ್ತಾರೆ, ಹೊರಗಿನಿಂದ ನಮಸ್ಕಾರ ಮಾಡೋದ್ರಿ?
ಇಲ್ಲ, ಹೊರಗಿನಿಂದ ಮಾಡೋದು.
ನಮಸ್ಕಾರ.
ಗರ್ಭಗುಡಿ ಒಳಗೆ ನಾವು ಅಷ್ಟೇ ಪೂಜೆ ಮಾಡೋದು.
ಉಳಿದ ಎಲ್ಲ ಸಮಾಜದವರು
ಹಾಂ, ಬರ್ತಾರೆ, ಎಲ್ಲ ಸಮಾಜದವ್ರು ಇರ್ತಾರೆ.
ಬಟ್ ಇದು ಆಸ್ತಿ ಯಾರ ಟ್ರಸ್ಟ್ ಮಾಡ್ಯಾರೇನ್ರಿ ಇದಕ್ಕಂದ? ಗುಡಿ ದೇವಸ್ಥಾನ ಕಮಿಟಿ?
ಹಾಂ, ಕಮಿಟಿ ಮಾಡ್ಯಾವ್ರಿ. ಅದು ಗೌರ್ಮೆಂಟ್ ಸಹಾಯ ಏನು
ಇದು ಕಮಿಟಿ ಇದಲ್ಲ, ಒಂದು ಯಾರ್ದಾರ ಸ್ವಂತ ಪ್ರಾಪರ್ಟಿ ಅದನ್ರಿ, ಯಾರ್ದಾರ ಆಸ್ತಿ ಇದು?
ಏ, ಮೊದಲು ಹಿಂದಕ್ಕಿತ್ತದು.
ಈಗ?
ಈಗೆಲ್ಲ ಮತ್ತು ದೇವಸ್ಥಾನದ ಇದು ಮಾಡಿ ಕಮಿಟಿ ಮಾಡಿಬಿಟ್ಟಾರೆ.
ಕಮಿಟಿ ಮಾಡ್ಯಾರಿ. ಮಾಡಿರಿ.
ಕಲ್ಮೇಶ್ವರ ದೇವಸ್ಥಾನ ಉಕ್ಕಲಿ. ಈಗ ಇನ್ನೊಂದು ಪ್ರಶ್ನೆ ರೀ, ತಾವು ಈ ಊರಾಗೆ ಹುಟ್ಟಿ ಬೆಳೆದಿರತ್ತೀರಿ. ಈ ಊರೊಳಗೆ ಹುಟ್ಟಿ ಬೆಳೆದು ನಾಡಿನಾದ್ಯಂತ ಪ್ರಸಿದ್ಧಿರುವಂಥ ಇಬ್ಬರು ವ್ಯಕ್ತಿಗಳದಾರ. ಯಾರಂತೇನ್ರಿ ನಿಮಗೇನಾರ ಅದ? ನೀವು ಹೇಳ್ತೀರ ಇದು ನಮ್ಮೂರವ್ರು, ಇವ್ರು ಹೆಮ್ಮೆದವರು, ಉಕ್ಲಿಯವರು ಅಂತ.
ಏ ಇಲ್ಲ, ನಮಗಂತೂ ಅಷ್ಟು ಪರಿಚಯ ಇಲ್ಲ.
ಗೊತ್ತಿಲ್ಲ. ನೀವು ಆಲೂರು ವೆಂಕಟರಾಯರ ಹೆಸರು ಕೇಳಿರಿ?
ಏ, ಕೇಳಿ.
ಇಲ್ಲ. ಅವರು ಕರ್ನಾಟಕದ ಏಕೀಕರಣದ ಹೋರಾಟಗಾರರು, ಕರ್ನಾಟಕ ಗತವೈಭವ ಪುಸ್ತಕ ಬರೆದವರು ಮತ್ತು ಕರ್ನಾಟಕ ಏಕೀಕರಣದ ಕುಲಪುರೋಹಿತರು ಅಂತ ಕರಿತೀವಿ. ಅವರು ತಾಯಿ ತವರೂರು ನಿಮ್ಮ ಉಕ್ಲಿ.
ಹಿಂಗ್ರಿ?
ಉಕ್ಲಿ. ಆದ್ರೆ ಅವರು ಬೆಳೆದಿದ್ದೆಲ್ಲ ಧಾರವಾಡ, ತಂದೆಯವರು ಧಾರವಾಡ, ತಾಯಿ ತವರೂರು. ಹೀಗಾಗಿ ಅವರು ಹುಟ್ಟಿದ ಊರಂದಾಗ ಇಲ್ಲಿ ವಿಜಯಪುರ ತಾಯಿ ಉಕ್ಲಿ ಅಂತ ನಾವು ಓದ್ತೀವಿ.
ತವರೂರು
ಇನ್ನೊಬ್ಬರು ದೇಶಪಾಂಡೆ ಮನೆತನ ಅದನ್ರಿ ಇಲ್ಲಿ.
ದೇಶಪಾಂಡೆ ಮನೆತನ ಐತ್ರಿ.
ಯಶವಂತ ಸರದೇಶಪಾಂಡೆ ಅಂತ ಒಬ್ಬರು ನಾಟಕಕಾರ ಅದಾರೆ, ಭಾಳ ದೊಡ್ಡ ನಾಟಕಕಾರ. ಅವ್ರದ್ದು ಊರು ಇದೇ ಉಕ್ಲಿ ಅಂತ ಅವ್ರು ಹೇಳ್ತಾರೆ. ನಾವು ಉಕ್ಲಿ ಊರು, ಅವ್ರು ದೇಶಪಾಂಡೆ ಮನೆತನ. ಅಂದಾಜು ಬ್ರಾಹ್ಮಣ ಸಮುದಾಯದ ಮನೆ ಎಟ್ಟದವ್ರಿ ಇಲ್ಲಿ?
ಇಲ್ಲಿ ನಾವು ಮೂರೇ ಮಂದಿ ಉಳ್ದೇವ್ರಿ.
ಈಗ ಮೂರೇ.
ಉಳ್ಕ ಒಂದ್ ನಾಲ್ಕೈದು ಮಂದಿ ವಿಜಯಪುರದಾಗ ಇದ್ದಾರೆ, ಬರ್ದು ಹೋಗುದು ಮಾಡ್ತಾರೆ.
ವಿಜಯಪುರದಾಗ. ಇಲ್ಲಿ ಮನೆ ಮೂರೇ. ಜನಸಂಖ್ಯೆ ಎಷ್ಟು? ಒಂದು 15-20 ಇರ್ಬೇಕು ಎಲ್ಲ ಕಡೆ.
20, 25
ಇಟ್ಟೇ ಎಲ್ಲ ಭಾಳ ಕಡಿಮೆ ಆಗ್ಯದ್ರಿ ಬ್ರಾಹ್ಮಣರ ಜನಸಂಖ್ಯೆ ಎಲ್ಲ ಊರಾಗ.
ಬ್ರಾಹ್ಮಣರ ಸಂಖ್ಯೆನೇ ಕಡಿಮೆ ಆಗಿದೆ.
ಕಡಿಮೆ ಎಲ್ಲ ಊರಾಗ. ಇಲ್ಲೇ ನಾವು ಹುಕುಮ್ನಾಳಕ್ಕೆ ಹೋಗಿದ್ವಿ, ಇಲ್ಲೇ ಇಲ್ಲ ಅಂತ ಸದ್ಯಕ್ಕೆ ಹೇಳಿದ್ರು ಅವ್ರು.
ಇಲ್ರಿ, ಹೌದು.
ದೇವಸ್ಥಾನ ನೋಡಿದ್ರೆ ದ್ವಾರ ಬಾಗಿಲು ಭಾಳ ಪ್ರಾಚೀನ ದೇವಸ್ಥಾನ ಅಂತ ಅನಿಸ್ತದೆ.
ಇವು ಬಾಗಿಲ ತೆಗ್ದೇ ಇಲ್ರಿ ನಾವು ಹೊಸ ಮಾಡೇವು ಪೂರಾ.
ಹೌದು, ಇದು ಶಾಸನ ಅಥವಾ ಸಾಹಿತ್ಯದಾಗ ಏನಾರ ಉಲ್ಲೇಖ ಬರ್ತೇನ್ರಿ ಇದು?
ಇದು ಮಾಡೇ ಇಲ್ಲ.
ಈ ಶಾಸನದಾಗ ಇದರ ಹೆಸರು ಬರ್ತದ ಅಥವಾ ಯಾವ್ದಾರ ಕವಿ ಉಲ್ಲೇಖದಾಗ?
ಏ ಇಲ್ಲ.
ಕಲ್ಲಿನಾಗ ಬರ್ದಿದ್ದು, ತಾಮ್ರದಾಗ ಇದಕ್ಕೆ ಭೂಮಿ ಗೀಮಿ ಏನ್ರ ಅದ?
ಏ ಅದು ಎಲ್ಲ ಸಂತರು ಅಂತ ಇದ್ದರಿ ಮೊದಲ.
ಆಸ್ತಿ. ಇದ್ರು.
ಈ ಗುಡಿ ಇದಕ್ಕೆ ಆ ಸಂತರ ಹೆಸರಲ್ಲೇ ಹೊಲ ಐತ್ರಿ ಒಂದು 5 ಕೂರಿಗೆ.
ಈಗಿಲ್ಲ.
ಅದು ಟೆನೆನ್ಸಿ ಇದ್ರಾಗ
ಈ ಒಳಗೊಬ್ರದ್ದು ಫೋಟೋ ಇಟ್ಟಿರಲ್ಲ, ಒಬ್ರು ಗಡ್ಡ ಬಿಟ್ಟರು.
ರಾಮದಾಸ.
ಯಾರ್ರೀ ಅವ್ರು ರಾಮದಾಸರು?
ರಾಮದಾಸರು ಅಂದ್ರೆ ಅವು ಗುರುಗಳು ಅಂತಾರೆ ಅವ್ರು.
ಗುರುಗಳು, ಗುರುಗಳು ರಾಮದಾಸ್.
ಸಿಂದಗಿ ಮಠದ ಏನೋ ಹೇಳ್ತಾರೆ.
ಶಂಕರ ಮಠದ ಭೀಮಾಶಂಕರ ಮಠದ ಅವರ ಶಿಷ್ಯರಾಗಿದ್ದರು ಅಂತ.
ಅದು ಏನೋ ಹೇಳ್ತಾರೆ, ಅದ್ರ ಬಗ್ಗೆ ಅಷ್ಟೇ ಭಾಳ ಗೊತ್ತಿಲ್ಲ ನಮಗೆ.
ಆಯ್ತು, ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ.